ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ನರ್ಸರಿ ಕರ್ಕೊಬಂದಿದ್ದೀನಿ ನಿಮ್ಮನ್ನು. ಬನ್ನಿ, ಆ ನರ್ಸರಿ ಒಳಗಡೆ ಹೋಗೋಣ, ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ ಅಂತ ನೋಡೋಣ. ನೋಡಿ, ಇದು ಜರ್ಬೆರಾ ಗಿಡ. ಜರ್ಬೆರಾ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಕಾಸ್ಟ್ಲಿನೇ ಜರ್ಬೆರಾ. ಜರ್ಬೆರಾ ನೀವು ಯಾವುದೇ ಒಂದು ನರ್ಸರಿನಲ್ಲಿ ಹೋಗಿ ಕೇಳಿದ್ರೂ ಅಷ್ಟೇ ಕಾಸ್ಟ್ಲಿನೇ ಇರುತ್ತೆ. ಕಡಿಮೆ ಅಂತೂ ಯಾವ ನರ್ಸರಿನಲ್ಲೂ ಸಿಗೋದಿಲ್ಲ. ಇದು 200 ಇದು ಜರ್ಬೆರಾ. ನೀವು ಎಲ್ಲೇ ಬೇಕಾದ್ರೂ ಕೇಳಿ 200 ರೂಪಾಯಿನೇ ಇರುವಂಥದ್ದು. ಕಲರ್ ಕಲರು ಚೆನ್ನಾಗಿದೆ ಜರ್ಬೆರಾ ಅಂತೂ. ಅಂದರೆ ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ ತಗೊತೀನಿ ಅನ್ನೋರು ಈ ನರ್ಸರಿನಲ್ಲಿ ಹೋಗಿ ತಗೋಬೋದು. ಅಂದರೆ ಎಲ್ಲ ಗಿಡಗಳೂ ಅಷ್ಟೇ ತುಂಬ ಚೆನ್ನಾಗಿದೆ. ಡೇರೆ ಹೂವಿನ ಗಿಡನೂ ಅಷ್ಟೇ, ಅದು ಚಿಕ್ಕ ಚಿಕ್ಕದೂ ಸಹ ಚೆನ್ನಾಗಿದೆ ನೋಡಿ. ಇದೆಲ್ಲ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತಲ್ಲ ಅದು. ಅಂದರೆ ದೊಡ್ಡದಾಗಿ ಹೂ ಬಿಡೋ ಅಂಥದ್ದು ಇದೆ, ಚಿಕ್ಕದಾಗಿ ಹೂ ಬಿಡೋ ಅಂಥದ್ದು ಇದೆ. ಅಂದರೆ ಇದರಲ್ಲಿ ಸ್ವಲ್ಪ ಮಾತ್ರ ಹೂ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ ನೋಡೋಕೆನೆ ಅಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ. ಅದು ಚಿಕ್ಕ ಹೂವು ಆದ್ರೂ ತುಂಬ ಒಂಥರ ಅಟ್ರಾಕ್ಷನ್ ಆಗಿನೂ ಸಹ ಚೆನ್ನಾಗಿ ಕಾಣುತ್ತೆ ನೋಡಿ. ಅಂದರೆ ಕಲ್ಲರ್ ಕಲ್ಲರ್ ಇದೆ ಇದು ಡೇರೆ ಹೂವು. ಮತ್ತು ಅದ್ರ ಪಕ್ಕದಲ್ಲೇ ಇನ್ನೂ ಜರ್ಬೆರನು ಜೋಡಿಸಿದ್ದಾರೆ. ಅಂದರೆ ಜರ್ಬೆರನೇ ಜಾಸ್ತಿ ಇದೆ, 2-3 ಲೈನ್ ಏನೋ ಇದೆ. ಹಂಗಾಗಿ ಅದನ್ನು ಸಹ ತೋರಿಸ್ತಾ ಇದ್ದೀನಿ ನೋಡಿ. ಕಲ್ಲರ್ ಕಲ್ಲರು, ಅದರಲ್ಲೂ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗೂ ಬಿಟ್ಟಿರುತ್ತೆ, ಸ್ವಲ್ಪ ದೊಡ್ಡ ದೊಡ್ಡದಾಗೂ ಇರುತ್ತೆ. ಒಂದೊಂದು ಹೂವು ಅಂತೂ ನಾವು ಒಂದೊಂದು ಬೊಗಸೆ ಅಷ್ಟಾಗ್ಲ ಬಿಟ್ಟಿರುತ್ತೆ, ಅಷ್ಟು ಚೆನ್ನಾಗಿರ್ತವೆ. ಅಂದರೆ ಇದು ಒಂದು ಸತಿ ಹೂ ಬಿಡ್ತು ಅಂದರೆ ಮುಗೀತು ಅದು ಜರ್ಬೆರ. ಹಂಗಾಗಿ ನಾನೇನು ಜರ್ಬೆರ ಏನು ತಗೊಬಂದಿಲ್ಲ. ಅದರಲ್ಲೂ ಸ್ವಲ್ಪ ರೇಟೆಲ್ಲ ಜಾಸ್ತಿ ಅಲ್ಲ, ಈ ದಾಸವಾಳಗಿನ್ನೂ ರೇಟು ಇದು ಜರ್ಬೆರ. ಹಂಗಾಗಿ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಇಷ್ಟಪಡೋರು ಅಂದರೆ ಸ್ವಲ್ಪ ಜನ ಜರ್ಬೆರನ ಇಷ್ಟಪಡ್ತಾರೆ, ಅಂಥವ್ರು ಹೋಗಿ ತಗೋಬೋದು. ಇದು ನಿತ್ಯ ಪುಷ್ಪ. ಅಂದರೆ ಈ ನಿತ್ಯ ಪುಷ್ಪದಲ್ಲೂ ಅಷ್ಟೇ ಕಲರ್ ಕಲರು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವೈಟು, ಪಿಂಕು, ರೆಡ್ಡು, ಮತ್ತು ಬ್ಲೂ ಕಲರು ಇದೆಲ್ಲ ಚೆನ್ನಾಗಿದ್ದಾವೆ ನಿತ್ಯ ಪುಷ್ಪದಲ್ಲಿ. ಅಂದರೆ ನನಗೇನು ಈ ಥರದ ಗಿಡಗಳೆಲ್ಲ ಏನು ಇಷ್ಟ ಆಗೋದಿಲ್ಲ, ಹಂಗಾಗಿ ನಾನು ಈ ಥರದವೆಲ್ಲ ಏನು ಹೆಚ್ಚಿಗೆ ಹಾಕೋದಿಲ್ಲ. ಅಂದರೆ ಕೆಲವರು ತುಂಬ ಇಷ್ಟಪಡ್ತಾರೆ ಈ ಥರ ಗಿಡ, ಮತ್ತು ಶೋ ಗಿಡಗಳೆಲ್ಲನೂ ಇಷ್ಟಪಡ್ತಾರಲ್ಲ, ಅಂಥವ್ರಿಗೆ ಈ ನರ್ಸರಿನಲ್ಲಿ ಎಲ್ಲ ಗಿಡಗಳೂ ಸಹ ಸಿಗುತ್ತೆ. ನೀವು ಬೇಕಿದ್ದವರು ಹೋಗಿ ತಗೋಬೋದು. ಇನ್ನು ಈ ಸೈಡ್ ಬಂತು ಅಂದರೆ ಇಲ್ಲೆಲ್ಲ ಬಟನ್ ರೋಸ್ ಇಟ್ಟಿದ್ದಾರೆ, ಜಾಸ್ತಿ ಬಟನ್ ರೋಸೆ ನೋಡಿ. ಅದು ಎಷ್ಟು ಚೆನ್ನಾಗಿ ಬಟನ್ ರೋಸೆಲ್ಲ ಬಿಟ್ಟಿದೆ ಅಂದರೆ, ಅದು ಅವರು ಕ್ಲೀನ್ ಮಾಡಿಲ್ಲ, ಸುಮ್ಮನೆ ಹಂಗಂಗೆ ಎಲ್ಲ ಕಟಿಂಗ್ ಇಟ್ಟು ಇಟ್ಟಿದ್ದಾರಲ್ಲ, ಹಂಗಂಗೆ ಸ್ವಲ್ಪ ಅದರಲ್ಲಿ ಹುಲ್ಲು ಎಲ್ಲ ಬೆಳ್ಕೊಂಬಿಟ್ಟಿದೆ. ಹಂಗಾಗಿ ಅಂದರೆ ತುಂಬ ಚೆನ್ನಾಗಿದೆ ಬಟನ್ ರೋಸ್ ಅಂತೂ. ಅಂದರೆ ಕಲ್ಲರ್ ಕಲ್ಲರು ಒಂಥರ ಪಿಂಕು, ವೈಟು, ರೆಡ್ಡು ಈ ಥರ ಎಲ್ಲನೂ ಚೆನ್ನಾಗಿದೆ. ನನ್ನ ಗಾರ್ಡನಲ್ಲೂ ಸ್ವಲ್ಪ ಜಾಸ್ತಿ ಫಸ್ಟ್ ಇದ್ದು ಬಟನ್ ರೋಸೆಲ್ಲ, ಆಮೇಲೆ ಆಮೇಲೆ ಎಲ್ಲ ಹೋದು. ಅಂದರೆ ಚಾನಲ್ಲು ಶುರು ಮಾಡೋದಕ್ಕಿಂತ ಮುಂಚೆನೇ ಇತ್ತು, ಎಲ್ಲ ಹೋಯ್ತು. ವೈಟು ಹೋಯ್ತು, ಮತ್ತು ಪಿಂಕ್ ಇತ್ತು, ಅದನ್ನು ಸಹ ಹೋಯ್ತು. ನೋಡಿ, ಇಲ್ಲೆಲ್ಲ ಫುಲ್ಲು ಬಟನ್ ರೋಸೇ ಇಟ್ಟಿದ್ದಾರೆ. ಇದಂತೂ ತುಂಬ ಚೆನ್ನಾಗಿದೆ. ಅಂದರೆ ಇದು ಗೊಂಚಲು ಗೊಂಚಲಾಗಿ ಹೂ ಬಿಡುತ್ತೆ. ಇದು ಇತ್ತು ನನ್ನ ಗಾರ್ಡನಲ್ಲಿ, ಒಂದು 3 ಗಿಡ ಏನೋ ಇತ್ತು. ಅಂದರೆ ಆವಾಗ ಅಂದರೆ ಚಾನಲ್ ಶುರು ಮಾಡೋದಕ್ಕಿಂತ ಮುಂಚೆನೇ ಇದ್ದು ಈ ಗಿಡಗಳೆಲ್ಲ, ಅದು ಹೋಯ್ತು. ಮತ್ತೆ ನಾನೇನಾದ್ರು ತಗೊಬಂದಿಲ್ಲ.
ಇದು ಅಷ್ಟೇ, ಎಷ್ಟು ರೇಟು ಅಂದಿದ್ದಕ್ಕೆ ಅವರು 50 ರೂಪಾಯಿ ಹೇಳಿದ್ರು. ಅಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತಾರೆ, ಕಡಿಮೆಗೆಲ್ಲ ಕೊಡ್ತಾರೆ, ಒಂದು 40 ರೂಪಾಯಿಗೆಲ್ಲನೂ ಸಹ ಸಿಗುತ್ತೆ. ಇದಂತೂ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇದು ಬಟನ್ ರೋಸು. ಒಂದೊಂದು ಸತಿ ಹೂವೆಲ್ಲ ಬಿಡುತ್ತು ಅಂದರೆ 10-15 ಹೂವು ಬಿಡುತ್ತೆ, ಅಷ್ಟು ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ ಇದು. ಅಂದರೆ ನಾನು ಅವಾಗ ತಂದಿದ್ದು, ಚಾನಲ್ ಶುರು ಮಾಡೋದಕ್ಕಿಂತ ಮುಂಚೆ ತಗೊಬಂದಿದ್ದು ಎಷ್ಟು ಅಂದ್ಕೊಂಡ್ರಾ, 20 ರೂಪಾಯಿಗೆ ತಂದಿದ್ದು ನಾನು. ಅದೇನೋ ಹೋಯ್ತು ಅದು ಗಿಡ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಕೆಲವೊಂದೊಂದು ಸತಿ ನಮಗೆ ಚೀಪಲ್ಲಿ ಸಿಗುತ್ತೆ ಗಿಡಗಳು, ಕೆಲವೊಂದೊಂದು ಸರಿ ಸ್ವಲ್ಪ ರೇಟು ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಸ್ವಲ್ಪ ಚೀಪಲ್ಲಿ ಸಿಗೋ ಅಂಥ ಟೈಮಲ್ಲಿ ನೋಡಿಕೊಂಡು ತೊಗೊಂಬರ್ಬೇಕಷ್ಟೇ ಗಿಡಗಳನ್ನ. ನೋಡಿ, ಇದರಲ್ಲೂ ಅಷ್ಟೇ ಎಷ್ಟು ಕಲರ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ ಇದು ರೋಸ್ ಗಿಡಗಳಂತೂ. ಸೆಂಟ್ರಲ್ಲಿ ಬಟನ್ ರೋಸು ಇಟ್ಟಿದ್ದಾರೆ, ಮತ್ತು ಇದು ಮಾಮೂಲಿ ರೋಸ್ ಬರುತ್ತಲ್ಲ ಅದನ್ನು ಸಹ ಇಟ್ಟಿದ್ದಾರೆ ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಅಂದರೆ ಕಲರ್ ಕಲರು ಚೆನ್ನಾಗಿದ್ದಾವೆ. ಅಂದರೆ ಅವರು ಡಿವೈಡ್ ಮಾಡಿಲ್ಲ ಅನಿಸುತ್ತೆ, ಹಂಗೆ ಸುಮ್ಮನೆ ಕಟಿಂಗ್ ಇಟ್ಬಿಟ್ಟು ಎಲ್ಲನೂ ಒಂದೇ ಕಡೆ ಜೋಡಿಸ್ಬಿಟ್ಟಿದ್ದಾರೆ ನೋಡಿ. ಅಲ್ಲಿ ಪಿಂಕು, ರೆಡ್ಡು ಮತ್ತು ಡಬಲ್ ಕಲರು ಇಷ್ಟೊಂದೆಲ್ಲನೂ ಅಲ್ಲಿ ಜೋಡಿಸಿದ್ದಾರೆ. ಇದು ಒಂಥರ ಶೋ ಗಿಡ, ಇದ್ರ ಹೆಸರು ಗೊತ್ತಿಲ್ಲ ನನಗೆ, ಗೊತ್ತಿದ್ದವ್ರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ ಶೋ ಗಿಡಗಳು. ಇದರಲ್ಲೂ ಇನ್ನೂ ಚಿಕ್ಕ ಚಿಕ್ಕದು ಕಟಿಂಗ್ ಎಲ್ಲ ಇಟ್ಟಿದ್ದಾರೆ. ಇದು ಏನು ಗಿಡ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದು ಸಸಿ ಇಟ್ಟಿದ್ರು. ಅಂದರೆ ಅದು ಜೀನಿಯಾನ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಚೆನ್ನಾಗಿ ಸಸಿಗಳೆಲ್ಲ ಬಂದಿತ್ತು. ಇದು ಅಷ್ಟೇ ಶೋ ಗಿಡಗಳು ನೋಡಿ. ಅಂದರೆ ಶೋ ಗಿಡಗಳು ಇದೆ ಮತ್ತು ಹೂವಿನ ಗಿಡಗಳು ಇದೆ. ಶೋ ಗಿಡ ಇಷ್ಟಪಡೋರು ಶೋ ಗಿಡ ತಗೋಬೋದು, ಮತ್ತು ಹೂವಿನ ಗಿಡ ಇಷ್ಟಪಡೋ ಅಂಥವ್ರು ಹೂವಿನ ಗಿಡಗಳನ್ನು ತಗೋಬೋದು. ಈಗ ಸಾಮಾನ್ಯವಾಗಿ ನರ್ಸರಿನಲ್ಲಿ ಎಲ್ಲ ಥರದ ಗಿಡಗಳನ್ನು ಸಹ ಇಟ್ಟಿರ್ತಾರೆ. ಅಂದರೆ ಯಾರ್ಯಾರಿಗೆ ಯಾವ್ಯಾವ ಥರ ಗಿಡ ಬೇಕೋ ಆ ಥರ ತಗೋಬೋದು. ಇದಂತೂ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಗಿಡ ಹಾಕಬೇಕು ಅಂತ ಇಷ್ಟ ನನಗೆ, ಆದರೆ ಅದು ಬಳ್ಳಿ ಥರ ಹಬ್ಕೊಂಡು ಹೋಗುತ್ತೆ. ನನಗೆ ಬಳ್ಳಿ ಎಲ್ಲ ಹಬ್ಸೋದಕ್ಕೆ ಜಾಗ ಇಲ್ಲ, ಹಂಗಾಗಿ ನನಗೆ ಈ ಥರದ್ದೆಲ್ಲ ತರಕ್ಕೆ ಇಷ್ಟನೇ ಇಲ್ಲ. ಮಧುಮಾಲತಿ ಗಿಡ ಅದೆಲ್ಲ ಇಷ್ಟ ತರಕ್ಕೆ ಅಂತ, ಆ ಜಾಗ ಇಲ್ಲದೆ ಇರೋ ಕಾರಣ ನನಗೆ ಹಬ್ಸೋದಕ್ಕೆ ಜಾಗ ಇಲ್ವಲ್ಲ, ಹಂಗಾಗಿ ತರಕ್ಕೆ ಬೇಜಾರು. ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಇನ್ನು ಈ ಸೈಡ್ ಬಂತು ಅಂದರೆ ಇದೊಂಥರ ಶೋ ಗಿಡ. ಆ ಶೋ ಗಿಡಗಳಿಗೆ ನೋಡಿ ಎಷ್ಟೊಂದು ರೇಟ್ ಇದೆ ಅಂದರೆ ಇದು 3,500, 4,000, 5,000 ತನಕನೂ ಇದೆ ಇದು ರೇಟು ಈ ಗಿಡಗಳಿಗೆ. ಅದು ಸುತ್ತಲೂ ಕಟಿಂಗ್ ಮಾಡಿ ಡಿಸೈನ್ ಥರ ಮಾಡಿ ಇಟ್ಟಿದ್ದಾರೆ ನೋಡಿ. ಅಲ್ಲಿ ಎಷ್ಟೊಂದು ರೇಟ್ ಇದೆ ನೋಡಿ. ಇಷ್ಟು ಇರುತ್ತಾ ಅಂತ ನನಗೇನೆ ಆಶ್ಚರ್ಯ ಆಗತ್ತೆ. ಇದು ಅಷ್ಟೇ, ಈ ಗಿಡದ ಹೆಸರು ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ತಿಳಿಸಿ ನೋಡಿ. ಅಂದರೆ ಎಷ್ಟು ಚೆನ್ನಾಗಿ ರೌಂಡ್ ಥರ ಮಾಡಿ ಇಟ್ಟಿದ್ದಾರೆ ನೋಡಿ. ಅಂದರೆ ಅಲ್ಲಿ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಬಂದು ತುಂಬ್ಕೊಂಡು ಹೋಗ್ತಾರೆ, ಬೇರೆ ನರ್ಸರಿಗಳವರು ತುಂಬ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ಆ ಥರ ಡಿಸೈನ್ ಮಾಡಿ ಅಲ್ಲಿ ಗೇಟ್ ಪಕ್ಕದಲ್ಲೇ ಇಟ್ಟಿದ್ದಾರೆ. ಇನ್ನು ಈ ಸೈಡ್ ಬಂತು ಅಂದರೆ ನೋಡಿ, ಇವೆಲ್ಲ ಚಿಕ್ಕ ಚಿಕ್ಕದು ಶೋ ಗಿಡಗಳು, ಈ ಮನೆ ಒಳಗಡೆ ಎಲ್ಲ ಇಟ್ಕೊತಾರಲ್ಲ ಆ ಥರ ಶೋ ಗಿಡಗಳು ಅನಿಸುತ್ತೆ ಇವೆಲ್ಲ. ಅಷ್ಟಾಗಿ ನನಗೆ ಅಂದರೆ ನನಗೆ ಶೋ ಗಿಡಗಳ ಬಗ್ಗೆ ನನಗೆ ಅಷ್ಟೊಂದು ಹೆಸರೆಲ್ಲ ನನಗೆ ಗೊತ್ತಿಲ್ಲ. ಇನ್ನು ಇದು ಮಾಮೂಲಿ ಗೊತ್ತಲ್ಲ ನಿಮಗೆ, ಡೇರೆ ಹೂವು, ಚಿಕ್ಕ ಚಿಕ್ಕದು ಡೇರೆ ಹೂವು ಎಲ್ಲ ಬಿಡುತ್ತಲ್ಲ ಆ ಥರದ್ದು ನೋಡಿ. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಡೇರೆ ಹೂವನ್ನು ಅಷ್ಟೇ ಕಲರ್ಫುಲ್ಲಾಗಿ ಕಲರ್ ಕಲರು ಚೆನ್ನಾಗಿದ್ದಾವೆ. ಮತ್ತು ಇನ್ನೊಂದು ಇದರಲ್ಲಿ ಹೆಚ್ಚು ದಾಸವಾಳ ಹೂವು ಬಿಟ್ಟಿಲ್ಲ, ಗಿಡಗಳಿದ್ದಾವೆ, ದಾಸವಾಳ ಗಿಡನೂ ಇದ್ದಾವೆ ಈ ನರ್ಸರಿನಲ್ಲಿ, ಅಂದರೆ ಹೂವೇ ಬಿಟ್ಟಿಲ್ಲ ಅದರಲ್ಲಿ. ಹಂಗಾಗಿ ನಾನು ಅದನ್ನೇನು ವೀಡಿಯೋ ಮಾಡಲಿಲ್ಲ. ಹೂವು ಇಲ್ವಲ್ಲ ಮತ್ತು ಇನ್ನೇನಕ್ಕೆ ಬರೀ ಗಿಡಗಳನ್ನ ತೋರಿಸೋದು ಅಂದ್ಬಿಟ್ಟು ನಾನೇನು ಅದು ವೀಡಿಯೋ ಮಾಡಲಿಲ್ಲ. ಏಕೆಂದರೆ ಹೂವಿತ್ತು ಅಂದ್ರೇ ತಾನೇ ನಮಗೆ ನೋಡೋದಕ್ಕೆ ಇಂಟ್ರೆಸ್ಟ್ ಆಗೋದು. ಹೂವನ್ನೇ ಇಲ್ದಲೆ ಬರೀ ಗಿಡಗಳನ್ನ ಏನು ನೋಡೋದು ಅಂತ ಅಂದ್ಬಿಟ್ಟು ನಾನೇನು ಅದನ್ನು ತೋರಿಸಿಲ್ಲ. ನೋಡಿ, ಇದೆಲ್ಲ ಮಾಮೂಲಿ ಇದು ಡೇರೆ ಹೂವು. ಡೇರೆ ಹೂವು ಅಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಇವಾಗ ಸೀಸನ್ ಅಲ್ವಾ, ಡೇರೆ ಹೂವಿನ ಕಾಲ. ಹಂಗಾಗಿ ಡೇರೆ ಹೂವು ಅಂತೂ ತುಂಬ ಚೆನ್ನಾಗಿ ಎಲ್ಲಿ ಪ್ರತಿಯೊಂದು ನರ್ಸರಿನಲ್ಲೂ ಇದ್ದೇ ಇರುತ್ತೆ ಈ ಡೇರೆ ಹೂವು. ಇನ್ನು ಈ ಸೈಡ್ ಬಂತು ಅಂದರೆ ನೋಡಿ, ಇದೊಂಥರ ಬಟನ್ ರೋಸು ವೈಟು. ಇದರಲ್ಲಿ ವೈಟು ಪಿಂಕು ಎಲ್ಲ ಒಟ್ಟಿಗೆ ಜೋಡಿಸಿದ್ದಾರೆ. ಒಂದೊಂದು ಸೈಡಲ್ಲಿ ಈ ವೈಟೆಲ್ಲನೂ ಅಷ್ಟೇ ಸಪ್ರೇಟು ಸಹ ಜೋಡಿಸಿದ್ದಾರೆ. ಇದರಲ್ಲಿ ದೊಡ್ಡದು ಚಿಕ್ಕದು ಎಲ್ಲ ಇದೆ. ಇದು 50 ರೂಪಾಯಿ, ಚೆನ್ನಾಗಿದೆ ರೇಟೆಲ್ಲ ಪರವಾಗಿಲ್ಲ. ಇನ್ನು ಅಂದರೆ ಜಾಸ್ತಿ ರೇಟು ಅಂತ ಇರೋದು ಒಂದೇ ಜರ್ಬೇರ ಮಾತ್ರ, ಅದು 200 ಇರೋದು. ಇನ್ನು ಮಿಕ್ಕಿದ ಗಿಡಗಳೆಲ್ಲ ಪರವಾಗಿಲ್ಲ ರೇಟು. ನೋಡಿ, ಇದೆಲ್ಲ ಬಟನ್ ರೋಸು ನೋಡಿ ಎಷ್ಟು ಚೆನ್ನಾಗಿದೆ. ಈ ಗಿಡನೂ ಸಹ ಇತ್ತು ನನ್ನ ಗಾರ್ಡನಲ್ಲಿ, ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇದೆಲ್ಲ ಬಟನ್ ರೋಸು. ಅದನ್ನು ಸಹ ಹೋಯ್ತು, ಏನೂ ಮಾಡೋಕ್ಕಾಗೋದಿಲ್ಲ. ಹೋದವು ಹೋಯ್ತವೆ, ಇದ್ದವನ್ನ ಉಳಿಸ್ಕೋಬೇಕಷ್ಟೇ, ಏನೂ ಮಾಡೋಕ್ಕಾಗೋದಿಲ್ಲ. ಅಂದರೆ ಮತ್ತೆ ನನಗೇನು ಅದು ತಂದು ಹಾಕೋಕ್ಕೇನು ಇಂಟ್ರೆಸ್ಟ್ ಬರಲಿಲ್ಲ. ಯಾಕೆ ಅಂದರೆ ಅದು ಸುಮ್ಮನೆ ಅದು ಶೋಗೆ ನೋಡ್ಬೇಕಷ್ಟೇ, ಅದೇನು ಪೂಜೆಗೆಲ್ಲ ಬಳಸೋದಕ್ಕೂ ಬರಲ್ಲ, ಏನೂ ಇಲ್ಲ. ಹಂಗಾಗಿ ನನಗೆ ಯಾಕೋ ಇಂಟ್ರೆಸ್ಟ್ ಆಗಲಿಲ್ಲ, ನಾನು ತಗೊಂಬರಲಿಲ್ಲ. ಬೇಕಿತ್ತು ಅನ್ನೋರಾದರೆ ನೋಡಿ ಹೋಗಿ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಇದೂ ಅಷ್ಟೇ 50 ರೂಪಾಯಿ ಹೇಳಿದ್ರು 40 ರೂಪಾಯಿಗೆಲ್ಲನೂ ಸಹ ಸಿಗುತ್ತೆ. ಅಂದರೆ ತುಂಬ ಚೆನ್ನಾಗಿದ್ದಾವೆ ರೋಸ್ ಕಲೆಕ್ಷನ್ ಅಂತೂ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೇನೆ ಎಷ್ಟು ಚೆನ್ನಾಗಿದೆ ಅಂದರೆ. ನಾನಿಲ್ಲಿ ಯಾವುದೇ ಗಿಡಗಳು ತಗೊಳ್ಳಿಲ್ಲ, ಯಾಕೆಂದರೆ ಮೊನ್ನೆ ಎಲ್ಲ ತಗೊಬಂದಿದ್ದೀನಲ್ಲ, ಹಾಗಾಗಿ ಏನು ತಗೊಳ್ಳಿಲ್ಲ. ಅಂದರೆ ನಾನು ರೋಸ್ ಗಿಡನೂ ಅಷ್ಟೇ ಫಸ್ಟ್ಗೆ ನಾನು 25 ರೂಪಾಯಿ ಕೊಟ್ಟು ತಗೊಬಂದಿದ್ನಲ್ಲ, ಅದೇ ಇದ್ದಾವೆ ನನ್ನ ಗಾರ್ಡನಲ್ಲಿ. ನೋಡಿ ಇವೊಂಥರ ಶೋ ಗಿಡ ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಕಲರ್ ಕಲರು, ಅದರಲ್ಲೂ ವೈಟು ಪಿಂಕು ಎಲ್ಲ ಇದೆ. ಅದಕ್ಕೇನೋ ಒಂಥರ ಬಳೆ ಥರ ರಿಂಗ್ ಥರ ಸುತ್ತಿದ್ದಾರೆ ನೋಡಿ, ಅದು ಬಳ್ಳಿ ಹಬ್ಕೊಂಡು ಹೋಗುತ್ತೇನೋ ಅದಕ್ಕೋಸ್ಕರ ಆ ಥರ ಸುತ್ತಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಅಂದರೆ ಕಲರ್ ಕಲರು ಚೆನ್ನಾಗಿದ್ದಾವೆ. ಆವಾಗಲೇ ತೋರಿಸಿದ್ದು ಬಟನ್ ರೋಸು. ಇನ್ನು ಇದು ದಪ್ಪ ದಪ್ಪ ರೋಸ್ ಬಿಡುತ್ತೆ ನೋಡಿ, ಆ ಥರ ರೋಸು. ಇದು ಅಷ್ಟೇ 50 ರೂಪಾಯಿ. ಅಂದರೆ ರೋಸ್ ಗಿಡದಲ್ಲಿ ನೀವು ಯಾವುದಾದ್ರೂ ಗುಲಾಬಿ ಗಿಡ ತಗೋಬೋದು, 50 ರೂಪಾಯಿಯೇ. ಅಂದರೆ 50 ರೂಪಾಯಿ ಹೇಳ್ತಾರೆ, ನಾವು ಸ್ವಲ್ಪ ಚೌಕಾಸಿ ಮಾಡಿ ತಗೋಬೇಕಷ್ಟೇ. ಅಂದರೆ ನನ್ನ ಗಾರ್ಡನ್ಗೆ 50 ರೂಪಾಯಿ ಕೊಟ್ಟು ತಂದು ಹಾಕಿದ ಗಿಡಗಳು ಯಾವೂ ಬರಲೇ ಇಲ್ಲ. ಬರೀ ನಾನು 25 ರೂಪಾಯಿ ಕೊಟ್ಟು ಗಿಡ ತಂದು ಹಾಕಿದ್ದೆ ನೋಡಿ, ಅವೇ ತುಂಬ ಚೆನ್ನಾಗಿ ಬಂದಿದ್ದಾವೆ. ಹಂಗಾಗಿ ನಾನು ಯಾವುದೇ ಥರ ಗಿಡಗಳನ್ನೇನು ತಗೊಳ್ಳಿಲ್ಲ. ನೀವು ನೋಡಿರ್ಬೋದು ನನ್ನ ಗಾರ್ಡನಲ್ಲಿ ಎಷ್ಟೊಂದು ಗುಲಾಬಿ ಹೂವು ಎಲ್ಲ ಬಿಟ್ಟಿದೆ, ಅದು 25 ರೂಪಾಯಿ ಅಷ್ಟೇ. ನೋಡಿ ಇದು ಅಷ್ಟೇ ಬಟನ್ ರೋಸು ಎಲ್ಲ ಚೆನ್ನಾಗಿದೆ. ಗುಲಾಬಿ ಗಿಡಗಳು ಮತ್ತು ಬೇರೆ ಹೂವಿನ ಗಿಡಗಳೆಲ್ಲ ಹೆಲ್ದಿಯಾಗೂ ತುಂಬ ಚೆನ್ನಾಗೂ ಸಹ ಇದ್ದಾವೆ. ಅಂದರೆ ಇದರಲ್ಲಿ ದಾಸವಾಳ ಗಿಡ ಮಾತ್ರ ಹೂ ಬಿಟ್ಟಿರಲಿಲ್ಲ, ಅದಕ್ಕೋಸ್ಕರ ನಾನು ಅದು ವಿಡಿಯೋ ಏನು ಹಾಕಿಲ್ಲ, ವಿಡಿಯೋನು ಮಾಡಲಿಲ್ಲ ನಾನು. ಹೂವು ಬಿಟ್ಟಿತ್ತು ಅಂದರೆ ನಿಮಗೂ ನೋಡೋದಕ್ಕೂ ಖುಷಿ, ನಮಗೂ ವಿಡಿಯೋ ಮಾಡೋದಕ್ಕೂ ಖುಷಿ ಆಗುತ್ತೆ. ಹೂವು ಇಲ್ಲದೆ ಇರೋದನ್ನೇ ಏನು ತೋರಿಸೋದು ಅಂತ ನಾನು ಅದು ತೋರಿಸಿಲ್ಲ. ಇನ್ನು ಇದೆಲ್ಲ ಸೇವಂತಿಗೆ, ಸೇವಂತಿಗೆನೂ ಅಷ್ಟೇ, ಇದೆಲ್ಲ ಹೈಬ್ರಿಡ್ಡು, ಎಷ್ಟೊಂದು ಮೊಗ್ಗೆಲ್ಲ ಆಗಿದ್ದಾವೆ ನೋಡಿ. ಈ ಥರ ಗಿಡದಲ್ಲಿ ಪಕ್ಕದಲ್ಲಿ ಸಸಿ ಎಲ್ಲ ಬಂದಿರೋದಿಲ್ಲ. ನೀವೇನಾದರೂ ಸೇವಂತಿಗೆ ಗಿಡ ತಗೋಬೇಕು ಅನ್ನೋದಾದರೆ ನೀವು ಪಕ್ಕದಲ್ಲಿ ಸಸಿ ಬಂದಿರೋದನ್ನು ನೋಡಿ ತಗೋಬೇಕು. ಸುಮ್ಮನೆ ಈಗ ನಾವು ಇದೇ ಥರ ತಗೊಂಡೋಗಿ ಹಾಕೊಂತು ಅಂದರೆ ಸುಮ್ಮನೆ ಅದಷ್ಟೇ, ಹೂ ಬಿಟ್ಟ ಮೇಲೆ ಮುಗೀತದು, ವೇಸ್ಟ್ ಅದು. ಅದರಿಂದ ನಮಗೆ ಎಕ್ಸ್ಟ್ರಾ ಸಸಿನೂ ಬರೋದಿಲ್ಲ, ಏನೂ ಇರೋದಿಲ್ಲ, ದುಡ್ಡು ವೇಸ್ಟು, ಸುಮ್ಮನೆ ಗಿಡನೂ ವೇಸ್ಟು. ಹಂಗಾಗಿ ಈ ಥರ ಎಲ್ಲ ತಗೊಳಕ್ಕೆ ಹೋಗ್ಬೇಡಿ. ನೀವು ತಗೋಬೇಕು ಅಂದರೆ ಪಕ್ಕದಲ್ಲಿ ಸಸಿ ಏನಾದರೂ ಬಂದಿರುತ್ತಲ್ಲ ಆ ಥರ ನೋಡಿ ತಗೊಳ್ಳಿ, ಚೆಕ್ ಮಾಡಿ ನೋಡಿ ತಗೊಂಡು ಆಮೇಲೆ ಬೇಕಿತ್ತು ಅಂದರೆ ನೀವು ಎಕ್ಸ್ಟ್ರಾ ಸಸಿಗಳನ್ನು ಸಹ ಮಾಡ್ಕೋಬೋದು. ಸಸಿನೇ ಬಂದಿಲ್ಲ ಅಂದರೆ ಸುಮ್ಮನೆ ತಗೊಂಡು ವೇಸ್ಟ್ ಅಲ್ವಾ.
ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಕಲರ್ ಅಂತೂ. ಅಂದರೆ ಪಕ್ಕದಲ್ಲಿ ಸಸಿ ಬಂದಿರೋದಿಲ್ವಲ್ಲ, ಅದೇ ಬೇಜಾರು. ತಗೊಂಬರೋದಕ್ಕೆ ಅದೊಂದೇ ಬೇಜಾರು. ಹಂಗಾಗಿ ನಾನೇನು ತಗೊಳ್ಳಿಲ್ಲ ನೋಡಿ. ಇನ್ನು ಇವೆಲ್ಲ ಶೋ ಗಿಡಗಳು, ಅಂದರೆ ಅಲ್ಲಿ ಸ್ಟ್ಯಾಂಡ್ ಮೇಲೆಲ್ಲ ಇಟ್ಟಿದ್ದಾರೆ ಶೋ ಗಿಡಗಳು. ಇವು ಮನೆ ಒಳಗಡೆ ಇಡೋದು ಮತ್ತು ಹೊರಗಡೆ ಇಡೋವಂಥ ಶೋ ಗಿಡಗಳು ಅವೆಲ್ಲ ಇಟ್ಟಿದ್ದಾರೆ. ಇನ್ನು ಇಲ್ಲಿ ಮನಿ ಪ್ಲ್ಯಾಂಟು ಅದನ್ನು ಸಹ ಇಟ್ಟಿದ್ದಾರೆ ನೋಡಿ, ಅದು ಚೆನ್ನಾಗಿದ್ದಾವೆ. ಮನಿ ಪ್ಲ್ಯಾಂಟಲ್ಲೂ ಎರಡು ಥರ ಬರುತ್ತೆ. ಒಂದು ದೊಡ್ಡ ಎಲೆ ಬರುತ್ತೆ ನೋಡಿ, ಆ ಥರನೂ ಇರುತ್ತೆ. ಇನ್ನೊಂದು ಚಿಕ್ಕ ಚಿಕ್ಕದಾಗಿ ಎಲೆ ಬರುತ್ತಲ್ಲ, ಆ ಥರನೂ ಇದೆ. ಈ ಮನಿ ಪ್ಲ್ಯಾಂಟಲ್ಲೂ ಅಷ್ಟೇ ಎರಡು ಎರಡು ಥರ ಇರುತ್ತೆ. ಇನ್ನು ಇವು ಅಷ್ಟೇ, ಇವೆಲ್ಲ ಒಂಥರ ಶೋ ಗಿಡಗಳು. ಈ ಎಲೆ ಎಲ್ಲ ದಪ್ಪ ದಪ್ಪ ಬರುತ್ತೆ ನೋಡಿ, ಆ ಥರ ಶೋ ಗಿಡಗಳು ಇದು. ಈ ನರ್ಸರಿ ಇರೋದು ದೊಡ್ಡಾಲದ ಮರದ ಹತ್ರ. ಅಂದರೆ ನೀವು ಕೇಳ್ತೀರಾ, ಸುಮಾರು ಜನ ದೊಡ್ಡಾಲದ ಮರ ಎಲ್ಲಿ ಎಲ್ಲಿ ಬರುತ್ತೆ ಅಂತ ಎಲ್ಲ ಕೇಳ್ತೀರಾ. ರಾಮೋಹಳ್ಳಿ, ಬೆಂಗಳೂರು. ನೀವು ಅಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಹ ನಿಮಗೆ ಅದು ಸಿಗುತ್ತೆ ದೊಡ್ಡಾಲದ ಮರ. ಅಲ್ಲಿ ನರ್ಸರಿಗಳಿದ್ದಾವೆ. ಅಂದರೆ ಇದು ಅಡ್ರೆಸ್ಸನ್ನು ಸಹ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿಕೊಂಡು ಹೋಗ್ಬೋದು. ಅಂದರೆ ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ಮಾತ್ರ ನಿಮಗೆ ಅಡ್ರೆಸ್ ಎಲ್ಲ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೆ ಅಡ್ರೆಸ್ ಎಲ್ಲ ಸಿಗೋದಿಲ್ಲ. ನೋಡಿ, ಇದು ಭಾಗ್ಯಲಕ್ಷ್ಮಿ ನರ್ಸರಿ ಅಂತ ಅದು ಬೋರ್ಡ್ ಸಮೇತನೇ ಹಾಕಿದ್ದೀನಿ. ನೀವು ಚೆಕ್ ಮಾಡಿಕೊಂಡು ಅಲ್ಲಿ ನಂಬರೂ ಸಹ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋಗ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.